ಒಂದು ದರ್ಶನ್ ಬಗ್ನೇ ಮಾತಾಡಿಲ್ಲೂಶ್ಯಕ್ ಹೋಗಲ್ಲ ಬಟ್ ಇಲ್ಲಿ ಇಲ್ಲಿ ಮೂರು ದರ್ಶನ್ ಇದೆ ಒಬ್ರು ನೆನ್ನೆ ದರ್ಶನ್ ಇದು ನಮ್ಗೆ ಬಹಳ ಮಜಾ ಕೊಟ್ಟಂತ ಸೂಪರ್ ಸ್ಟಾರ್ ಅವರ ಚಿತ್ರಗಳು ಟ್ಯಾಸ್ಟಿಕ್ ದರ್ಶನ ಅಂದರೆ ಈಗ ರಮೇಶ್ ಸೇರೋದು ಆ ದರ್ಶನ ಅವರು ನನೆಯ ದರ್ಶನ ಒಬ್ರು ಇದ್ದಾರೆ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ನಮ್ಮ ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗಬೇಕನ್ನೊಂದು ಸಾಕ್ಷಿ ಆ ತಪ್ಪನ್ನು ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು ಕಾರು ಅದಾಗಲಿದೆ ಬಟ್ ಇದೆಲ್ಲದಕ್ಕಿಂತ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ಏನಾದ್ರು ಶಿಕ್ಷೆ ಇದ್ದರೆ ಅದನ್ನು ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆ ದರ್ಶನ ಏನು ಮಾಡ್ತಾರೆ ಅನ್ನೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಲೈಫ್ ನಾನು ಮುಂಚೆ ಹೇಳಿದ್ದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ ಲೈಫಲ್ಲಿ ಆ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯು ಟರ್ನ್ ಮಾಡಿ ನೀವು ಏನು ಬೇಕಾದ್ರು ಮಾಡಬಹುದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿ ಈ ತಪ್ಪಿಗೆ ಆಗಬೇಕಾದ ಶಿಕ್ಷೆ ಹಾಗೇ ಆಗುತ್ತೆ ಅದು ನಿಯಮ ಕೂಡ ಅದಿಷ್ಟು ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಕರೆಕ್ಟ್ ಐ ಆ ಒರಿಜಿನಲ್ ನೆನ್ನೆಯ ದರ್ಶನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಥರ ಚಾನ್ಸಸ್ ಇರುತ್ತೆ ಅದು ನಾಳೆ ಕಾದ ನೋಡೋಣ ಆ ದರ್ಶನ ಏನು ಮಾಡ್ತಾರೆ ಅನ್ನೋದು ನನಗಿಲ್ಲ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಸಲ ತುಂಬ ಒಳ್ಳೆ ಮಾತಾಡಿದರು ಅವ್ರು ಹೇಳಿದ್ರು ಆಗ ಐ ಥಿಂಕ್ ಇದು ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ದರು ಅವರು ನಾಜಿ ಕ್ಯಾಂಪ್ ನೋಡೋಕ್ಕೆ ಹೋಗ್ಬಿಟ್ರು ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಏನು ಸರ್ ನಿಮಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪು ಮಾಡ್ಬಿಡ್ತಾನೆ ಅಂತ ಅವ್ರು ಹೇಳಿದ್ರು ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರುತ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನಗೆ ಗೊತ್ತೀನೇ ಗೊತ್ತಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಆ ಥರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗೃತಿ ಓಕೆ ರೈಟ್